ಟಿ ನರಸೀಪುರದಲ್ಲಿ ನಡೆಯುವಂತಹ ಕುಂಭಮೇಳ ಇದು ಪ್ರತಿ ಮೂರು ವರ್ಷಕ್ಕೊಮ್ಮೆ ಇಲ್ಲಿ ಕುಂಭಮೇಳ ನಡೆಯುತ್ತೆ. ಕಾವೇರಿ ಕಪಿಲಾ ಸ್ಫಟಿಕ ಸರೋವರದ ಸಂಗಮ ಪವಿತ್ರ ಕ್ಷೇತ್ರ ಇದು. ತಿರುಮಕೂಡಲಿನಲ್ಲಿ ಪ್ರತಿ ಮೂರು ವರ್ಷಕ್ಕೊಮ್ಮೆ ನಡೆಯುವಂತ ಕುಂಭಮೇಳ. ಕಾವೇರಿ ಕಪಿಲಾ ಸ್ಫಟಿಕ ಸರೋವರದ ಸಂಗಮದ ಪವಿತ್ರವಾದಂತ ಕ್ಷೇತ್ರ ಇದು. ಮಾಘ ಮಾಸದ ಪುಣ್ಯ ಸ್ನಾನಕ್ಕೋಸ್ಕರ ಲಕ್ಷಾಂತರ ಸಂಖ್ಯೆಯಲ್ಲಿ ಭಕ್ತರು ಬರ್ತಾರೆ. ದಕ್ಷಿಣ ಭಾರತದ ಕುಂಭಮೇಳ ಇವತ್ತಿನಿಂದ ಆರಂಭ. ಮೂರು ದಿನಗಳ ಕಾಲ ನಡೆಯೋ ಈ ಕುಂಭಮೇಳಕ್ಕಾಗಿ ಸಕಲ ಸಿದ್ಧತೆಗಳನ್ನ ಮಾಡಿಕೊಳ್ಳಲಾಗಿದೆ. ಈ ಬಾರಿಯ ಕುಂಭಮೇಳ ಅದ್ದೂರಿಯಾಗಿ ನಡೆಯುತ್ತೆ. ಈ ಬಗ್ಗೆ ಹೆಚ್ಚಿನ ಡೀಟೇಲ್ಸ್ ಕೊಡ್ತಾರೆ ನಮ್ಮ ಪ್ರತಿನಿಧಿ ಮಧುಸೂದನ್, ಸಂಪರ್ಕದಲ್ಲಿದ್ದಾರೆ. ಮಧುಸೂದನ್, ಒಂದ್ ಕಡೆ ಉತ್ತರ ಪ್ರದೇಶದ ಪ್ರಯಾಗ್ರಾಜ್ನಲ್ಲಿ ನಡೀತಾ ಇರೋ ಮಹಾಕುಂಭಮೇಳ, ಅಲ್ಲಿ ತನಕ ಹೋಗಿ ಮಹಾಕುಂಭಮೇಳದಲ್ಲಿ ಪುಣ್ಯಸ್ನಾನ ಮಾಡೋಕ್ಕಾಗಿಲ್ಲ ಅಂತ ಅಂದವರಿಗೆ, ಕರ್ನಾಟಕದ ಜನಕ್ಕೆ ಈ ಕುಂಭಮೇಳದಲ್ಲಿ ಭಾಗಿಯಾಗುವಂತ ಅವಕಾಶ, ಅದು ಕೂಡ ಅಲ್ಲಿ ಮಹಾಕುಂಭಮೇಳ ನಡೀತಾ ಇರೋದ್ರಿಂದ ಇಲ್ಲೂ ಬಹಳ ಅದ್ದೂರಿಯಾಗಿ ಕುಂಭಮೇಳವನ್ನ ಆಚರಣೆ ಮಾಡಲಾಗ್ತಾ ಇದೆ. ಆರು ವರ್ಷದ ನಂತರ ನಡೀತಾ ಇರೋ ಈ ಕುಂಭಮೇಳಕ್ಕೆ ಏನೆಲ್ಲ ಸಿದ್ಧತೆಗಳಾಗಿದೆ, ಏನೆಲ್ಲ ಆಕರ್ಷಣೆ ಕೇಂದ್ರವಾಗಿದೆ ಇಲ್ಲಿ?
ಶ್ವೇತಾ, ಅಗಸ್ತ್ಯೇಶ್ವರ ಮುನಿಗಳು ಶಿವನನ್ನ ಮರಳಿನ ಲಿಂಗದ ರೂಪದಲ್ಲಿ ಪೂಜೆಯನ್ನ ಮಾಡಿದಂತ ಪುಣ್ಯವಾದಂತಹ ಸ್ಥಳ ಈಗ ಮೈಸೂರು ಜಿಲ್ಲೆ ಟಿ ನರಸೀಪುರ ಪಟ್ಟಣದಲ್ಲಿರ್ತಕ್ಕಂಥ ಅಗಸ್ತ್ಯೇಶ್ವರ ದೇವಸ್ಥಾನದ ಸನ್ನಿಧಿ ಏನಿದೆ ಆ ಸನ್ನಿಧಿ ಆ ಸನ್ನಿಧಿಯಲ್ಲಿ ಸಾವಿರದ ಒಂಬೈನೂರ ಎಂಬತ್ತೊಂಬತ್ತರಿಂದ ಪ್ರತಿ ಮೂರು ವರ್ಷಕ್ಕೆ ಒಂದು ಸಾರಿ ದಕ್ಷಿಣ ಭಾರತದ ಮಹಾಕುಂಭಮೇಳ ನಡೆಯುವಂಥದ್ದು. ಇಲ್ಲಿವರೆಗೆ ಕೂಡ ಹನ್ನೆರಡು ಕುಂಭಮೇಳಗಳಾಗಿದೆ. ಅದರಲ್ಲೂ ಕೂಡ ಉತ್ತರ ಭಾರತದಲ್ಲಿ ನಡೆಯುವಂತಹ ಕುಂಭಮೇಳ ಏನಿದೆ ಆ ಕುಂಭಮೇಳಕ್ಕಿಂತಲೂ ಕೂಡ ಒಂದು ಗುಲಗಂಜಿಯಷ್ಟು ಹೆಚ್ಚಿನ ಪುಣ್ಯವನ್ನ ಸಿಗುವಂತ ಸ್ಥಳ ಈ ಒಂದು ದಕ್ಷಿಣ ಭಾರತದಲ್ಲಿ ನಡೆಯುವಂತಹ ಈ ಒಂದು ಮಹಾಕುಂಭಮೇಳ ಏನಿದೆ ಆ ಮಹಾಕುಂಭಮೇಳದಲ್ಲಿ ಸಿಗುತ್ತೆ ಅನ್ನೋದು ಒಂದು ಧಾರ್ಮಿಕ ನಂಬಿಕೆ. ಈ ಬಾರಿ ಮೂರು ದಿನಗಳ ಕಾಲ ನಡೀತಾ ಇರ್ತಕ್ಕಂಥ ಈ ಒಂದು ಮಹಾಕುಂಭಮೇಳ ಏನಿದೆ ಅದು ಇಂದಿನಿಂದ ನಡೆಯುವಂಥದ್ದು. ಮೂರು ದಿನಗಳಲ್ಲೂ ಬಹಳ ಮುಖ್ಯವಾಗಿರ್ತಕ್ಕಂಥದ್ದು ಇವತ್ತು ನಡೆಯುವಂಥ ಧಾರ್ಮಿಕ ಸಭೆಗಳು. ಅದೇ ರೀತಿಯಾಗಿ ಎರಡನೇ ದಿನ ಸಂಗಮ ಆರತಿ ಆಗುತ್ತೆ. ಅಂದ್ರೆ ಕಪಿಲ, ಕಾವೇರಿ, ಅದೇ ರೀತಿಯಾಗಿ ಸ್ಫಟಿಕ ನದಿಗಳ ಸಂಘ ತ್ರಿವೇಣಿ ಸಂಗಮ ಆಗಿರ್ತಕ್ಕಂಥ ಈ ಒಂದು ಸ್ಥಳದಲ್ಲಿ ನಡೆಯುವಂತ ಸಂಗಮ ಆರತಿ ಏನಿದೆ ಆ ಆರತಿ ಕೂಡ ನಾಳೆ ಸಂಜೆ ಏಳು ಗಂಟೆಯ ನಂತರದಲ್ಲಿ ನಡೆಯುವಂಥದ್ದು. ಅದು ಎರಡನೇ ದಿನದ ಬಹಳ ಮುಖ್ಯವಾದಂತಹ ಆಚರಣೆ ಆಗಿರುತ್ತೆ. ಅದೇ ರೀತಿಯಾಗಿ ಹನ್ನೆರಡನೇ ತಾರೀಕು ಮೂರು ದಿನಗಳ ಮಹಾಕುಂಭಮೇಳ ಏನಿದೆ, ಮಹಾಕುಂಭಮೇಳಕ್ಕೆ ಹನ್ನೆರಡನೇ ತಾರೀಕು ನಡೆಯುವಂತಹ ಪುಣ್ಯ ಸ್ನಾನ ಏನಿದೆ ಅದು ಬಹಳ ಮುಖ್ಯವಾಗಿ ಇರ್ತಕ್ಕಂಥದ್ದು. ಅಂದ್ರೆ ಹನ್ನೆರಡನೇ ತಾರೀಕು ಬೆಳಗ್ಗೆ ಒಂಬತ್ತು ಮೂವತ್ತರ ಮೀನ ಲಗ್ನ ಏನಿದೆ, ಅದೇ ರೀತಿಯಾಗಿ ಆ ಹನ್ನೆರಡು ಮೂವತ್ತಕ್ಕೆ ನಡೆಯುವಂತ ಕುಂಭ ಲಗ್ನ ಏನಿದೆ, ಆ ಎರಡೂ ಲಗ್ನದಲ್ಲೂ ಕೂಡ ಪುಣ್ಯ ಸ್ನಾನಕ್ಕೆ ಅವಕಾಶವನ್ನ ಕೂಡ ಮಾಡಿಕೊಳ್ಳಲಾಗಿದೆ. ಈ ಒಂದು ತ್ರಿವೇಣಿ ಸಂಗಮದಲ್ಲಿ ಮೂರು ಕಡೆಗಳಲ್ಲಿ ಘಾಟ್ಗಳನ್ನ ಮಾಡಲಾಗಿದೆ. ಒಂದು ನಮ್ಮ ಕ್ಯಾಮ್ರಾ ಇರುವಂತಹ ಸ್ಥಳ ಏನಿದೆ, ಆ ಸ್ಥಳದಲ್ಲಿ ಇರ್ತಕ್ಕಂಥ ಅಗಸ್ತ್ಯೇಶ್ವರ ದೇವಸ್ಥಾನ ಏನಿದೆ, ಅಲ್ಲಿ ಅಗಸ್ತ್ಯೇಶ್ವರ ಮಂಟಪವನ್ನ ರೆಡಿ ಮಾಡಲಾಗಿದೆ. ಅದೇ ರೀತಿಯಾಗಿ ಭಿಕ್ಷೇಶ್ವರ ದೇವಸ್ಥಾನ ಏನಿದೆ, ಭಿಕ್ಷೇಶ್ವರ ದೇವಸ್ಥಾನದಲ್ಲೂ ಕೂಡ ಒಂದು ಆ ಪುಣ್ಯ ಸ್ಥಾನಕ್ಕೆ ಅವಕಾಶವನ್ನ ಮಾಡಿಕೊಟ್ಟಿರ್ತಕ್ಕಂಥದ್ದು. ಗುಂಜಾ ನರಸಿಂಹಸ್ವಾಮಿ ದೇವಸ್ಥಾನ ಅಂದ್ರೆ ಟಿ ನರಸೀಪುರ ಪಟ್ಟಣಕ್ಕೆ ಹೊಂದ್ಕೊಂಡಂತೆ ಇರತಕ್ಕಂತಹ ಗುಂಜಾ ನರಸಿಂಹಸ್ವಾಮಿ ದೇವಸ್ಥಾನ ಏನಿದೆ, ಅಲ್ಲೂ ಕೂಡ ಮಹಾಕುಂಭ ಸ್ನಾನಕ್ಕೆ ಅವಕಾಶವನ್ನ ಕೂಡ ಮಾಡಿಕೊಡಲಾಗಿದೆ. ಇನ್ನು ಇವತ್ತು ಮೊದಲ ದಿನದ ಆಚರಣೆಗಳನ್ನ ಕೂಡ ನಾವು ನೋಡೋದಾದ್ರೆ ಒಂಬತ್ತು ಗಂಟೆಯಿಂದನೇ ಕೂಡ ಧಾರ್ಮಿಕ ವಿಧ ವಿಧ ಧಾರ್ಮಿಕ ಕಾರ್ಯಕ್ರಮಗಳು ಆರಂಭ ಆಗಿರ್ತಕ್ಕಂಥದ್ದು. ಮೂರು ಕಡೆಗಳಲ್ಲಿ ಧರ್ಮ ಸಭೆಗಳನ್ನ ಮಾಡ್ಲಿಕ್ಕೆ ಮೂರು ಕಡೆ ವೇದಿಕೆಗಳನ್ನ ಮಾಡಲಾಗಿದೆ. ಅಲ್ಲಿ ಮೂರು ಕಡೆಗಳಲ್ಲೂ ಕೂಡ ಬರ್ತಕ್ಕಂತಹ ಧಾರ್ಮಿಕ ಮುಖಂಡರುಗಳೇನಿರ್ತಾರೆ, ಜೊತೆಗೆ ಮಠಾಧೀಶಗಳೇನಿರ್ತಾರೆ, ಧರ್ಮ ಸಭೆಗಳನ್ನ ಮಾಡ್ತಾರೆ. ಹಿಂದೂ ಧರ್ಮದ ಬಗ್ಗೆ ಸಾಕಷ್ಟು ಪ್ರವಚನಗಳನ್ನು ಕೂಡ ಅಲ್ಲಿ ಕೊಡ್ತಾರೆ. ಇನ್ನು ಒಂಬತ್ತು ಗಂಟೆಯಿಂದ ಶುರುವಾಗಿರ್ತಕ್ಕಂಥ ಈ ಒಂದು ಧಾರ್ಮಿಕ ಆಚರಣೆಗಳೇನಿವೆ, ಭಕ್ತಾದಿಗಳು ಹೆಚ್ಚಿನ ಸಂಖ್ಯೆಯಲ್ಲಿ ಬಂದಿದ್ದಾರೆ. ಈಗಾಗಲೇ ಕೂಡ ಕಪಿಲಾ ನದಿ ತೀರ ಅಂದ್ರೆ ತ್ರಿವೇಣಿ ಸಂಗಮದಲ್ಲಿ ಬಂದಿರತಕ್ಕಂಥ ಭಕ್ತಾದಿಗಳು ಹೆಚ್ಚಿನ ಸಂಖ್ಯೆಯಲ್ಲಿ ಪುಣ್ಯ ಸ್ನಾನಕ್ಕೆ ಇಳಿದಿರ್ತಕ್ಕಂಥದ್ದನ್ನು ಕೂಡ ನಾವಿಲ್ಲಿ ಗಮನಿಸಬಹುದು. ಇನ್ನು ಜಿಲ್ಲಾಡಳಿತ ಕೂಡ ಸಂಪೂರ್ಣವಾದಂತ ಸಿದ್ಧತೆಯನ್ನ ಮಾಡ್ಕೊಂಡಿದೆ. ಬರುವಂತ ಭಕ್ತಾದಿಗಳೇನಿದ್ದಾರೆ ಅವರ ಸೇಫ್ಟಿ ಬಹಳ ಇಂಪಾರ್ಟೆಂಟ್ ಆಗಿರುತ್ತೆ. ಮಹಿಳಾ ಭಕ್ತಾದಿಗಳು ಕೂಡ ಇರ್ತಾರೆ, ವಯಸ್ಸಾದವರು ಕೂಡ ಇರ್ತಾರೆ. ಯಾರು ಕೂಡ ನದಿಯಲ್ಲಿ ಆಳಕ್ಕೆ ಹೋಗ್ಬಾರ್ದು. ಅಂದ್ರೆ ಸುಮಾರು ಅವರಿಗೆ ಮೂರು ಅಡಿಗಳ ಆಳ ಏನಿದೆ, ಅದಾದ ನಂತರದಲ್ಲಿ ಯಾವ ಭಕ್ತಾದಿಗಳು ಕೂಡ ನದಿಯ ಒಳಗಡೆಗೆ ಹೋಗ್ಬಾರ್ದು. ಆ ರೀತಿಯಾದ barricading ವ್ಯವಸ್ಥೆಗಳನ್ನ ಮಾಡಿದ್ದಾರೆ.
Okay
ಅದರ ಜೊತೆಗೆ ಅಷ್ಟನ್ನು ಮೀರಿ ಯಾರಾದ್ರೂ ಹೋದ್ರೆ ಅವರನ್ನು ಕೂಡ ರಕ್ಷಣೆ ಮಾಡ್ಲಿಕ್ಕೆ ಬೋಟ್ಗಳ ವ್ಯವಸ್ಥೆಯನ್ನ ಕೂಡ ಮಾಡಿರ್ತಕ್ಕಂಥದ್ದು. ನದಿಯ ಮಧ್ಯಭಾಗದಲ್ಲಿ ಕೂಡ ಈ ಸಂಗಮ ಆರತಿ ಏನಿದೆ, ಸಂಗಮ ಆರತಿಗೆ ಎಲ್ಲ ಸಿದ್ಧತೆಗಳನ್ನು ಕೂಡ ಮಾಡ್ಕೊಂಡಿದ್ದಾರೆ. ಪೊಲೀಸರು ಸನ್ನದ್ಧವಾಗಿರ್ತಕ್ಕಂಥದ್ದು. ಹನ್ನೊಂದು ಗಂಟೆಗೆ ಇವತ್ತಿನ ಧಾರ್ಮಿಕ ಸಭೆಗಳೇನಿರ್ತವೆ ಅವೆಲ್ಲವೂ ಕೂಡ ಆರಂಭ ಆಗ್ತವೆ. Shweta.
yes, thank you Madhusudan ನಿಮ್ಮೆಲ್ಲ ಡೀಟೇಲ್ಸ್ಗೆ.
ಇದು Asianet news network ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.